ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ನಿನ್ನೆಯ ದಿವಸ ಒಂದು ಈ ವಿಡಿಯೋ ಚಾನಲನ್ನು ಮಾಡಿಬಿಟ್ಟಾಗ ಬಹಳಷ್ಟು ಜನ, ಸುಮಾರು ಹನ್ನೆರಡು ಗಂಟೆಯಲ್ಲೇ ಒಂದು ಇಪ್ಪತ್ತೈದು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಎಲ್ರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಮುಹೂರ್ತದ ವಿಚಾರದಲ್ಲಿ ನಾವು ಇವತ್ತು ಬಂದಾಗ ಕರ್ಣಾತ್ ಕಾರ್ಯಸಿದ್ಧ ಸ್ಯಾತ್ ಅಂದರೆ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಕರ್ಣಗಳ ಬಲ ನಮಗೆ ಬ ಬೇಕಾಗ್ತದೆ. ಈ ಒಂದು ಪಂಚಾಂಗದ ಅಂಗಗಳಲ್ಲಿ ಕರ್ಣವು ಕೂಡ ಒಂದು. ಈ ಕರ್ಣಕ್ಕೆ ಮುಖ್ಯವಾಗಿ ವಾಯುದೇವರು, ಮುಖ್ಯ ಪ್ರಾಣದೇವರು ಅದಕ್ಕೆ ಅಭಿಮಾನಿ ದೇವತೆಗಳಾಗ್ತಾರೆ. ಗ್ರಹಗಳಲ್ಲಿ ಬಂದಾಗ ಶನಿಶ್ಚರ ಭಗವಾನರು ಕೂಡ ಈ ಒಂದು ಕರ್ಣಕ್ಕೆ ಅಧಿಪತಿಯಾಗ್ತಾರೆ. ಒಟ್ಟು ಈ ಕರ್ಣ ಅಂದರೆ ಕೆಲಸ, ಈ ಕೆಲಸವನ್ನು ಗುರುತಿಸುವುದು ಕರ್ಣದಿಂದ. ಒಟ್ಟು ಕರ್ಣಗಳು ಹನ್ನೊಂದು, ಅದರಲ್ಲಿ ನಾಲ್ಕು ಸ್ಥಿರಕರಣಗಳು, ಏಳು ಚರಕರಣಗಳು. ಈ ಕರ್ಣಗಳ ಒಟ್ಟು ಹನ್ನೊಂದು ಯಾವಪ್ಪ ಅಂದರೆ ಭವ, ಬಾಲವ, ಕೌಲವ, ತೈತಿಲ, ಗರಜ, ವಣಿಜ, ವಿಷ್ಟಿ ಅಥವಾ ಭದ್ರ ಅಂತಾರೆ ಅದಕ್ಕೆ. ಆಮೇಲೆ ಕಿಂಸ್ತುಘ್ನ, ನಾಗವಾನ್ ಅಂತ ಬರ್ತದೆ, ಶಕುನಿಕರಣ ಅಂತ ಬರ್ತದೆ. ಈ ರೀತಿಯಾಗಿ ಹನ್ನೊಂದು ಕರ್ಣಗಳು ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ. ಇದನ್ನು ನಾವು ಕೆಲಸಕ್ಕೆ ಯಾವ ರೀತಿಯಾಗಿ ಬಳಸಬೇಕು ಅಂದಾಗ, ಈ ಚರಕರಣಗಳು ಏಳಂತೇನಿದಾವೆಲ್ಲ ಇವುಗಳನ್ನು ಮನೆ ಕಟ್ಟಲಿಕ್ಕೆ, ಭೂಮಿ ಪೂಜೆಗೆ, ಅಂದರೆ ಈ ಪಾಯ ತೆಗೀತಿರ್ತಾರಲ್ಲ ಅದಕ್ಕೆ, ಹಾಗೆಯೇ ಈ ಒಂದು ವಾಸ್ತು ಶಾಂತಿಗೆಲ್ಲ ಸ್ಥಿರಕರ್ಮ ಬರ್ತದೆ. ವಾಸ್ಕಲ್ ಅಥವಾ ಹೊಸ್ತಲು ಇಡೋದು ಅಂತ ಹೇಳ್ತಾರಲ್ಲ ಅದಕ್ಕೆಲ್ಲ ಸ್ಥಿರಕರ್ಮ ಬರ್ತದೆ. ಈ ಷೋಡಶ ಕರ್ಮಗಳನ್ನು ಮಾಡ್ತಾ ಬೇಕು, ಸಂಸ್ಕಾರಗಳನ್ನು ಮಾಡ್ತಾ ಇರಬೇಕಾದ್ರೆ ಅದಕ್ಕೆ ಈ ಜಾವಳ, ನಾಮಕರಣ ಈ ಥರದ್ದೆಲ್ಲ ಷೋಡಶ ಕರ್ಮಗಳಿಗೆ ಕೂಡ ನಾವು ಚರಕರ್ಮಗಳನ್ನು ಬಳಸ್ತೇವೆ. ಚರ ಅಂದರೆ ಚಲನೆ ಮಾಡೋದು, ಅಂದರೆ ಚಲಿಸುವಂಥದ್ದು. ಮನೆ ಕಟ್ಟೋದಪ್ಪ, ಈಗ ಪ್ರಾರಂಭ ಮಾಡ್ತೀವಿ, ಅದು ಚರ ಅಂದರೆ ಚಲಿಸ್ತಾ ಇರಬೇಕು, ಮನೆ ಕಟ್ಟೋದನ್ನು ನಿಂದ್ರಿಸಿಬಿಡೋದಲ್ಲ. ಅದಕ್ಕಾಗಿ ಈ ಚರಣ ಚರಕರಣಗಳಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡಿದಾಗ ನಮಗೆ ಆ ಕೆಲಸ ನಿಲ್ಲದೆ ಸಾಕ್ತದೆ ಅನ್ನುವಂತಹ ಒಂದು ಶುಭ ಫಲವನ್ನು ಕೊಡ್ತದೆ. ಅದೇ ರೀತಿಯಾಗಿ ಈ ಸ್ಥಿರಕರಣ ಅಂತಂದರೆ ವಾಸ್ತುಶಾಂತಿ. ಈ ಮನೆ ನಿರ್ಮಾಣ ಆಯಿತು, ಇಲ್ಲಿ ಬಂದು ನಾನು ಇರ್ತೇನೆ, ಆದ ಕಾರಣ ಇದು ಸ್ಥಿರವಾದ ಕೆಲಸ. ಈ ರೀತಿಯಾಗಿ ನಾವು ಅದನ್ನು ನೋಡಬೇಕಾಗ್ತದೆ. ವಾಹನಗಳನ್ನು ತರಬೇಕಾದ್ರೆ ಆದಷ್ಟು ಚರಕರಣಗಳನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಈ ಕರಣಗಳನ್ನು ಹೇಗೆ ವಿಭಾಗ ಮಾಡ್ತೀವಿ ಅಂತಂದರೆ, ನಿನ್ನೆ ನೋಡಿದ್ರಿ ತಿಥಿಗೆ ಹನ್ನೆರಡು ಡಿಗ್ರಿ ಅಂತ. ಅದೇ ರೀತಿಯಾಗಿ ಈ ಕರಣಗಳಿಗೆ ಆರು ಡಿಗ್ರಿ ಅಂದ್ರೇನು, ಒಂದು ತಿಥಿಯಲ್ಲಿ ಎರಡು ಕರಣ ಬರ್ತದೆ. ಆ ಒಂದು ತಿಥಿ ಒಂದು ದಿವಸದಲ್ಲಿತ್ತು ಅಂತಂದರೆ ಒಂದು ದಿವಸದಲ್ಲಿ ಎರಡು ಕರಣಗಳು ಬರ್ತದೆ. ಅದನ್ನೇ ಶುಕ್ಲ ಪಕ್ಷದಲ್ಲಿ ನೋಡಿದಾಗ ಕಿಂಸ್ತುಘ್ನ ಭವ ಅನ್ನುವಂತಹ ಕರಣಗಳು ಪ್ರತಿಪದೆಗೆ ಬರ್ತದೆ. ಅದೇ ರೀತಿಯಾಗಿ ದ್ವಿತೀಯ ತಿಥಿಗೆ ಬಾಲವ ಕೌಲವ ಬರ್ತದೆ. ತೃತೀಯ ತಿಥಿಗೆ ತೈತುಲ ಮತ್ತು ಗರಜ ಕರಣಗಳು ಬರ್ತದೆ. ಚತುರ್ಥಿ ತಿಥಿಗೆ ವಣಿಜ ಮತ್ತು ವಿಷ್ಟಿ ಅಥವಾ ಭದ್ರಾಕರಣ ಬರ್ತದೆ. ಈ ರೀತಿಯಾಗಿ ಕರಣಗಳು ಎರಡೆರಡು ಕರಣಗಳು ಬರ್ತಾ ಹೋಗ್ತದೆ. ಆದ ಅದೇ ಪ್ರಕಾರವಾಗಿ ಅಮಾವಾಸ್ಯೆಯ ಸಮೀಪದಲ್ಲಿ ಈ ನಾಲ್ಕು ಶಕುನಿ ಮತ್ತು ಕಿಂಸ್ತುಘ್ನ ಮತ್ತು ನಾಗವಾನ್ ಈ ಥರದ ಕರಣಗಳು ಏನಿದೆಯಲ್ಲ ಇವು ಬರ್ತವೆ. ಇವನ್ನೆಲ್ಲ ಸ್ವಲ್ಪ ದುಷ್ಟ ಕಾರ್ಯಗಳಿಗಾಗಿ ಉಪಯೋಗ ಮಾಡ್ತಾರೆ ಅಂದ್ಕೊಂಡು ಆ ಕರಣಗಳನ್ನು ಸ್ವಲ್ಪ ಶುಭ ಕಾರ್ಯಗಳಿಗೆ ಬಳಸೋದಿಲ್ಲ. ಯಾವ ಕರಣದಲ್ಲಿ ಏನು ಕೆಲಸ ಮಾಡುವುದರಿಂದ ನಮಗೆ ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದನ್ನು ಸ್ವಲ್ಪ ನೋಡೋಣ. ಈ ಭವಕರಣದಲ್ಲಿ ಶಾಶ್ವತವಾದಂತಹ ಕಾರ್ಯ ಆರಂಭಿಸಲು, ಅಂದರೆ ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡಲು, ಸರ್ಕಾರಿ ಕೆಲಸಗಳಿಗೆ ಮತ್ತು ಹೊಸ ಅಧಿಕಾರವನ್ನು ಹಿಡಿಯುವಂಥದ್ದು, ಪ್ರಮೋಷನ್ ಆಗಿರ್ತದೆ, ಒಂದು ಹೊಸ ಅಧಿಕಾರ ಬಂದಿದೆ, ಅಲ್ಲಿ ನಾನು ಹೋಗಬೇಕಾದ್ರೆ, ಅದೇ ರೀತಿಯಾಗಿ ಹೊಸ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಈ ಒಂದು ಭವಕರಣ ಪ್ರಶಸ್ತವಾದದ್ದು ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಎರಡನೇದು ಬಾಲವಕರಣ. ಈ ಬಾಲವಕರಣ ವ್ಯವಸಾಯ ಕಾರ್ಯಗಳಿಗೆ, ಕೃಷಿ ಕಾರ್ಯಗಳಿಗೆ, ಅಂದರೆ ಬೀಜ ಬಿತ್ತಲು, ಈ ಹಾಲಿನ ವ್ಯಾಪಾರ, ಕ್ಷೀರವೃತ್ತಿ, ಅಂದರೆ ಜೀವಗಳಿಗೆ ಉಪಯೋಗವಾಗುವಂಥ ಉತ್ಪತ್ತಿಕಾರಕಂಥ ಅಂತ ಪದಾರ್ಥಗಳನ್ನು ಈ ಬಾಲವಕರಣದಲ್ಲಿ ಆ ಕಾರ್ಯಗಳಿಗೆ ನಾವು ಪ್ರಶಸ್ತವಾದದ್ದು ಅಂತ ತಿಳಿಬೇಕು. ಕೌಲವಕರಣವನ್ನು ಸಂಶೋಧನೆಗೆ, ಶತ್ರುಗಳನ್ನು ಗೆಲ್ಲಲು, ಅದೇ ರೀತಿಯಾಗಿ ಅನೇಕ ವಿಧವಾದಂಥ ವಿಚಾರಗಳಲ್ಲಿ ಸಂಶೋಧನೆ ಅಂದಾಗ ಏನೋ ಒಂದು ಹೊಸದನ್ನು ನಾನು ಕಂಡು ಹಿಡಿತಾ ಇದ್ದೇನಪ್ಪ, ಆವಾಗ ಅದು ಒಂದು ಕಾರ್ಯ, ಆ ಕಾರ್ಯದಲ್ಲಿ ನಾನು ಈ ಕೌಲವಕರಣವನ್ನು ಬಳಸಬೇಕಾಗ್ತದೆ. ತೈತುಲಕರಣ, ಈ ತೈತುಲಕರಣ ವಿವಾಹಕ್ಕೆ ಮತ್ತು ಪಾಲುದಾರಿಕೆಗೆ, ಏನಾದರೂ ನಾವು ಇಬ್ಬರ ನಡುವೆ ಸಹಭಾಗಿತ್ವದಲ್ಲಿ ಪಾಲುದಾರಿಕೆಯಲ್ಲಿ ಏನೋ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ, ವ್ಯವಹಾರವನ್ನು ಮಾಡ್ತಾ ಇದ್ದೇವೆ ಅಂದಾಗ ಈ ತೈತುಲ ಕರ ಸಾರಿ ತೈತುಲ ಕರಣ ಬಹಳ ಪ್ರಶಸ್ತವಾಗಿ ಕೆಲಸವನ್ನು ಮಾಡ್ತದೆ. ಅದರ ಮುಂದಿಂದು ಗರಜಕರಣ. ಈ ಗರಜಕರಣವನ್ನು ಹೊಸ ಯಂತ್ರಗಳ ಬಳಕೆಗೆ, ನಮ್ಮ ಮನೆಗೆ ಒಂದು ವಾಷಿಂಗ್ ಮಷಿನ್ ತೊಗೊಂಡು ಬಂದಿದ್ದೇವೆ, ಹೊಲಿಗೆ ಯಂತ್ರ ತೊಗೊಂಡು ಬಂದಿದ್ದೇವೆ, ಅದನ್ನು ನಾನು ಆ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂದಾಗ ಈ ಗರಜಕರಣದಲ್ಲಿ ಆ ಕೆಲಸವನ್ನು ಪ್ರಾರಂಭ ಮಾಡೋದು ಪ್ರಶಸ್ತವಾಗಿರುತ್ತದೆ ಅಂತ ಮುಹೂರ್ತದಲ್ಲಿ ಅದನ್ನು ಬಳಸ್ತಾರೆ. ಹೊಸ ವಾಹನ ಖರೀದಿ ಕೂಡ ಗರಜಕರಣದಲ್ಲಿ ಮಾಡಬಹುದು. ಆ ಮೊದಲೇ ಹೇಳಿದಂತೆ ಆ ಮೊದಲನೇ ಈ ಏಳು ಕರಣಗಳು ಕೂಡ ಈ ಚರಕರಣಗಳಾಗಿವೆ. ಚರಕರಣದಲ್ಲಿ ಚಲಿಸುವಂತಹದ್ದನ್ನು ಅಥವಾ ಪ್ರಾರಂಭಿಸುವುದನ್ನು, ಸಾಗ ಸಾಗವಾಗುವಂಥದ್ದನ್ನು ಮಾಡಲಿಕ್ಕೆ ಬಹಳ ಉಪಯುಕ್ತವಾದಂಥ ಕಾರಣಗಳಿವು. ಅದೇ ರೀತಿಯಾಗಿ ಮುಂದಿನದು ವಣಿಕ ಕರ್ಮ ಅಥವಾ ವಣಿಜ ಕರ್ಮ ಕೂಡ ಅಂತಾರೆ ಅದಕ್ಕೆ. ಅಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಪ್ರಶಸ್ತವಾದಂಥದ್ದು ಇದು. ಅವರ ಒಂದು ಅಭಿವೃದ್ಧಿಗೆ, ಅವರ ತಮ್ಮ ಕಾರ್ಯ ಸಾಧನೆಗೆ ಈ ವಣಿಜಕರಣವನ್ನು ಬಳಸಿಕೊಳ್ಳಬಹುದಾಗಿದೆ. ಇದರ ನಂತರ ಬರೋದು ಭದ್ರಾಕರಣ, ವಿಷ್ಟಿ ಅಥವಾ ಭದ್ರ ಅಂತ ಹೇಳ್ತಾರೆ. ಇದು ಸ್ವಲ್ಪ ಅಶುಭ ಕಾರ್ಯಗಳನ್ನು ಮಾಡಲಿಕ್ಕೆ, ಎಲ್ಲವೂ ಒಳ್ಳೆ ಕಾರ್ಯಗಳಂತೆ ಇರೋದಿಲ್ಲ. ನಮಗೆ ಯಾರೋ ಶತ್ರುಗಳಿರ್ತಾರೆ, ಆ ಶತ್ರುಗಳನ್ನು ಸಂವಹನಗೊಳಿಸ್ಬೇಕಪ್ಪ, ಉಚ್ಚಾಟನೆ ಮಾಡಬೇಕು ಅಥವಾ ಅವ್ರು ನಮ್ಮ ತಂಟೆಗೆ ಬರದಂತೆ ಮಾಡಬೇಕು ಅಂದಾಗ ಅಂಥ ಕಾರ್ಯಗಳಿಗೆ ಈ ಭದ್ರಾಕರಣ ಅಥವಾ ವಿಷ್ಟಿಕರಣವನ್ನು ಬಳಸ್ತಾರೆ. ಅಂದರೆ ಕ್ರೂರ ಕರ್ಮಗಳಿಗೆ ಮತ್ತು ಯಾರಿಗೋ ಸಾಲ ಕೊಟ್ಟಿದ್ದೀವಿ, ಆ ಸಾಲವನ್ನು ಮರಳಿ ನಮಗೆ ಕೊಡ್ತಾ ಇಲ್ಲ ಅಂದಾಗೂ ಕೂಡ ಈ ಭದ್ರಾಕರಣದಲ್ಲಿ ಸಾಲವನ್ನು ಅವರಿಂದ ವಸೂಲಿ ಮಾಡುವಂತಹದ್ದು ವಾಪಸ್ ಪಡೆಯಲು ಇದು ಸೂಕ್ತ ಅಂತ ಹೇಳ್ತಾರೆ. ಮತ್ತೆ ಈ ಭದ್ರಾಕರಣದಲ್ಲಿ ಕೋರ್ಟ್ ಕೇಸು, ಈ ವ್ಯಾಜ್ಯಗಳಿರ್ತದೆ, ಕೋರ್ಟ್ನಲ್ಲಿ ಏನೋ ಒಂದು ಕೇಸ್ ಫೈಲ್ ಮಾಡೋದಿರ್ತದೆ, ಅಂಥದ್ರಲ್ಲೆಲ್ಲ ಈ ಭದ್ರಾಕರಣದ ಕೆಲಸ ತುಂಬ ಚೆನ್ನಾಗಿ ಮಾಡ್ತದೆ ಅಂತ ಈ ಒಂದು ಉಲ್ಲೇಖ ಇದೆ. ಯಾರಿಗಾದರೂ ದುಷ್ಟರಪ್ಪ ಅವ್ರಿಗೊಂದು ಶಾಪ ಹಾಕಬೇಕು ಅನ್ನುವಂಥದ್ದಕ್ಕೂ ಶಾಪ ಹಾಕಲು ಕೂಡ ಈ ಭದ್ರಕರಣದಲ್ಲಿ ಹಾಕಿದಾಗ ಅದು ಶತಸಿದ್ಧವಾಗಿ ಅವರಿಗೆ ಶಾಪ ತಟ್ಟತ್ತೆ ಅಂತ ಹೇಳ್ತಾರೆ. ಇನ್ನು ಶಕುನೀಕರಣ, ಶಕುನೀಕರಣದಲ್ಲಿ ಶುಕ್ರನ ಮಂತ್ರಗಳನ್ನು ಪಠಿಸಲು, ಅಂದರೆ ನಮ್ಮ ವೈಭೋಗಕ್ಕಾಗಿ, ಸೌಕರ್ಯಕ್ಕಾಗಿ, ಯಾವುದನ್ನಾದರೂ ಪಡೆಯೋದಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದರೆ ಈ ಶುಕ್ರನ ಮಂತ್ರಗಳನ್ನು ಹೇಳಬೇಕಾದ್ರೆ ಈ ಶಕುನೀಕರಣ ಚತುರ್ದಶಿ ದಿವಸ ಬರುವಂಥ ಕಾರಣ ಇದು. ಇದರ ಜೊತೆಗೆ ಕೆಲವೊಂದು ಕೆಟ್ಟ ಮಂತ್ರಗಳನ್ನು ಕಲೀಲಿಕ್ಕೆ ಈ ಕೆಲವೊಬ್ಬರು ತಾಂತ್ರಿಕರು ಸ್ಮಶಾನದಲ್ಲಿ ಕುಳಿತು ಕೆಲವೊಂದು ಸಿದ್ಧಿಗಳನ್ನು ಮಾಡಿಕೊಳ್ತಾ ಇರ್ತಾರೆ. ಅವರೆಲ್ಲ ಈ ಅಮಾವಾಸ್ಯೆ ಹಿಂದೆ ಮುಂದೆ, ಚತುರ್ದಶಿ, ಅಮಾವಾಸ್ಯೆ ಇಂಥ ತಿಥಿಗಳಲ್ಲೇ ಆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಈ ಶಕುನೀಕರಣವನ್ನು ಇಟ್ಟುಕೊಂಡು ಆ ಕೆಲಸವನ್ನು ಮಾಡಿದಾಗ ಅವರಿಗೆ ಅದು ಸಿದ್ಧಿ ಆಗ್ತದೆ.
ಮತ್ತೆ ಈ ಚತುಷ್ಪಾತ ಕರ್ಮ ಕರ್ಣ ಅಂತ ಬರ್ತದೆ, ಆಮೇಲೆ ನಾಗವಾನ ಕರ್ಣ ಅಂತ ಬರ್ತದೆ, ಕಿಂಸ್ತುಘ್ನ ಕರ್ಣ ಇದು ಪಾಡ್ಯದಲ್ಲಿ ಬರ್ತದೆ. ಅದಕ್ಕೆ ಪ್ರತಿಪದೆಯನ್ನು ಕರಿದಿನ ಅಂತಾರೆ, ಅಮಾವಾಸ್ಯೆ ಆಗಿ ಬರುವಂಥ ಪ್ರತಿಪದೆಯನ್ನು ಕರಿದಿನ. ಯಾಕಪ್ಪ ಅಂತಂದರೆ ಅಲ್ಲಿ ಕಿಂಸ್ತುಘ್ನ ಕರ್ಣ ಫಸ್ಟ್ ಡೇ ಹಾಫ್ ಅದೇ ಇರ್ತದೆ. ಅಂದರೆ ಮೊದಲ ಅರ್ಧ ದಿನ ಆ ಕಿಂಸ್ತುಘ್ನ ಕರ್ಣ ಇದ್ದಾಗ ಈ ಕಿಂಸ್ತುಘ್ನ, ಚತುಷ್ಪಾತ, ನಾಗವಾನ ಮತ್ತು ಶಕುನಿ ಈ ನಾಲ್ಕು ಕರ್ಣಗಳು ಅಶುಭ ಕರ್ಣಗಳಾಗಿರೋದ್ರಿಂದ ಅಶುಭ ಕೆಲಸಗಳಿಗೆ, ಕೆಟ್ಟ ಕೆಲಸಗಳಿಗೆ ಬಳಕೆ ಮಾಡ್ತಾ ಇರೋದ್ರಿಂದ ಈ ಈ ಕ್ರೂರ ಕಾರ್ಯಗಳನ್ನು ಮಾಡ್ತಾ ಇರಬೇಕಾದ್ರೆ ಈ ಕರ್ಣಗಳನ್ನು ಬಳಸಬಹುದು. ಶುಭ ಕಾರ್ಯಗಳಿಗೆ ಇದನ್ನು ಬಳಸೋದಿಲ್ಲ. ಹೀಗಾಗಿ ಪರಿಹಾರಕ್ಕಾಗಿ ಈ ಕರ್ಣಗಳನ್ನು ನಾವು ಯಾವ ರೀತಿಯಾಗಿ ಬಳಸಿಕೊಳ್ಬೇಕಪ್ಪ ಅಂದರೆ, ಯಾರು ಯಾವ ಕರ್ಣದಲ್ಲಿ ಜನಿಸಿದ್ದೀರಿ ಅಂತ ಗೊತ್ತಿರಬೇಕು ಇದಕ್ಕೆ. ನಿಮಗೆ ಅದಕ್ಕೆ ಹೇಳೋದು, ಯಾರಾದರೂ ಜ್ಯೋತಿಷರ ಹತ್ರ ನಿಮ್ಮ ಜಾತಕವನ್ನು ಬರೆಸಿ ಆ ಜಾತಕದಲ್ಲಿ ನಮ್ಮ ಕರ್ಣ ಯಾವುದು, ನಾವು ಹುಟ್ಟಿದ ಯೋಗ ಯಾವುದು, ನಮ್ಮ ಜನ್ಮತಿಥಿ ಯಾವುದು, ಜನ್ಮ ನಕ್ಷತ್ರ ಯಾವುದು, ನಾವು ಹುಟ್ಟಿದ ಜನ್ಮ ವಾರ ಯಾವುದು, ಇದನ್ನೆಲ್ಲವ ಸವಿಸ್ತಾರವಾಗಿ ತಿಳಿದುಕೊಂಡಾಗ ನಮ್ಮ ಕರ್ಣ ಯಾವುದು ಅಂತ ಗೊತ್ತಿದ್ದರೆ ಅಂಥವ್ರು ಮಾಡಬೇಕಾಗಿರೋದು. ನನ್ನ ಕರ್ಣ ಈಗ ಯಾವುದಿದೆಪ್ಪ ಅಂತ ನಾವು ತಿಳ್ಕೊಂಡಾಗ ಆ ಕರ್ಣಕ್ಕೆ ಕೆಲವೊಂದು ಪ್ರಾಣಿಗಳನ್ನು ಕೊಟ್ಟಿದ್ದಾರೆ. ಆ ಪ್ರಾಣಿಗಳ ಚಿತ್ರಗಳನ್ನು ನಮ್ಮ ಹತ್ತಿರ ಇಟ್ಕೊಳ್ಳೋದ್ರ ಆಗಲಿ ಅಥವಾ ನಮ್ಮ ಪರ್ಸ್ನಲ್ ಇಟ್ಕೊಳ್ಳೋದು, ಒಂದು ದೊಡ್ಡದೊಂದು ಪೋಸ್ಟರ್ ಮಾಡಿ, ಎ ಫೋರ್ ಸೈಜದ್ದು ಒಂದು ಪೋಸ್ಟರ್ ಮಾಡಿ ಅದನ್ನು ಗೋಡೆಗೆ ಅಂಟಿಸಿ ಪ್ರತಿದಿನ ಅದನ್ನು ನೋಡ್ತಾ ಬರೋದ್ರಿಂದ ಆ ಕರ್ಣದಿಂದ ಬರುವಂಥ ನಮಗೆ ಪಾಸಿಟಿವ್ ಎನರ್ಜಿ ಏನಿದೆ ನಮ್ಮ ಕಾರ್ಯದಲ್ಲಿ ಬರುವಂಥ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತದೆ. ಪ್ರಾಣಿಗಳನ್ನು ಹೇಳ್ತೇನೆ, ಬರೆದುಕೊಳ್ಳೋರು ಬರ್ಕೋಬಹುದು. ಅಥವಾ ಪರಿಹಾರಕ್ಕಾಗಿ ಯಾರಾದರೂ ಸಂಪರ್ಕಿಸಬೇಕಾದ್ರೆ ಈ ಒಂದು ನನ್ನ ನಂಬರ್ ಬರ್ತಾ ಇರ್ತದೆ ಕೆಳಗಡೆ, ಆ ನಂಬರ್ಗೆ ಫೋನ್ ಮಾಡಿ ಕೂಡ ಜ್ಯೋತಿಷ್ಯದ ವಿಚಾರಗಳಾಗಲಿ ಆಧ್ಯಾತ್ಮಿಕ ವಿಚಾರಗಳಾಗಲಿ ಚರ್ಚೆ ಮಾಡಬಹುದು. ಭವಕರ್ಣಕ್ಕೆ ಪ್ರಾಣಿ ಬಂದುಬಿಟ್ಟು ಸಿಂಹ, ಬಾಲವಕ್ಕೆ ಹುಲಿ, ಕೌಲವಕರ್ಣಕ್ಕೆ ಹಂದಿ, ತೈತಲಕರ್ಣಕ್ಕೆ ಹೇಸರಗತ್ತೆ, ಗರಜಕರ್ಣಕ್ಕೆ ಆನೆ, ವಣಿಜಕರ್ಣಕ್ಕೆ ಗಂಡು ಎಮ್ಮೆ ಅಥವಾ ಕೋಣ ಅಂತ ಹೇಳ್ತೇವೆ. ಭದ್ರ ಅಥವಾ ವಿಷ್ಟೀಕರಣಕ್ಕೆ ಕುದುರೆ, ಹಾಗೆ ಶಕುನೀಕರಣಕ್ಕೆ ನಾಯಿ, ಚತುಷ್ಪಾತಕರಣಕ್ಕೆ ಗಂಡು ಕುರಿ, ಉತ್ತರ ಕರ್ನಾಟಕದಲ್ಲಿ ಹೋತ ಅಂತ ಹೇಳ್ತಾರೆ. ಹಾಗೆ ನಾಗವಾನ್ ಕರಣಕ್ಕೆ ಎತ್ತು, ಕಿಂಸ್ತುಘ್ನ ಕರಣಕ್ಕೆ ಕೋಳಿ. ಈ ರೀತಿಯಾಗಿ ಆ ಒಂದು ಪ್ರಾಣಿಗಳನ್ನು ಹೇಳಿದ್ದಾರೆ. ಕಾರ್ಯ ಪರಿಹಾರಕ್ಕಾಗಿ ಆ ಕರ್ಣದ ಒಂದು ದೇವತೆಗಳ ಆರಾಧನೆ ಮಾಡೋದು ಕೂಡ ಬಹಳ ಸೂಕ್ತ ಅಂತ ಹೇಳ್ತೀವಿ. ಅದರಲ್ಲಿ ಭವಕರ್ಣಕ್ಕೆ ಲಕ್ಷ್ಮೀ ನರಸಿಂಹಸ್ವಾಮಿ, ಆಮೇಲೆ ಬಾಲವಕರ್ಣಕ್ಕೆ ಗ್ರಾಮ ದೇವತೆ ಅಥವಾ ಬ್ರಹ್ಮ, ಅದೇ ರೀತಿಯಾಗಿ ಕೌಲವಕರಣಕ್ಕೆ ಮಿತ್ರ, ತೈತುಲಕರಣಕ್ಕೆ ವಿಶ್ವಕರ್ಮ, ಗರ್ಜಕರಣಕ್ಕೆ ಭೂಮಿ, ವಣಿಜಕರಣಕ್ಕೆ ಲಕ್ಷ್ಮಿ, ಭದ್ರಾಕರಣಕ್ಕೆ ಯಮ, ಶಕುನಿಕರಣಕ್ಕೆ ಕಾಳಿ, ಚತುಷ್ಪಾದಕರಣಕ್ಕೆ ರುದ್ರ, ನಾಗವಾನಕರಣಕ್ಕೆ ನಾಗ, ಕಿಂಸ್ತುಘ್ನಕರಣಕ್ಕೆ ಮಾರುತಿ ಅಥವಾ ಹನುಮಾನ್. ಈ ದೇವತೆಗಳನ್ನು ಆರಾಧಿಸುವುದರಿಂದ ಕೂಡ ಆ ಕರ್ಣಗಳ ಸಿದ್ಧಿ, ಅಂದರೆ ನಮ್ಮ ಕರ್ಣ ಗೊತ್ತಿರಬೇಕು, ಜನ್ಮ ಕರ್ಣ ಯಾವ ಕರ್ಣದಲ್ಲಿ ನಾವು ಜನಿಸಿದ್ದೀವಿ ಅಂತ ಗೊತ್ತಿದ್ದರೆ ಈ ದೇವತೆಗಳ ಆರಾಧನೆ, ನಮ್ಮ ಕರ್ಣಕ್ಕೆ ಅನುಸಾರವಾಗಿ ಬರುವಂತಹ ದೇವತೆಗಳ ಆರಾಧನೆ, ಆ ಪ್ರಾಣಿಗಳ ಚಿತ್ರವನ್ನು ನಾವು ನಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ, ಅದನ್ನು ಮೇಲಿಂದ ಮೇಲೆ ನೋಡ್ತಾ ಇರೋದ್ರಿಂದ ನಮ್ಮ ಕಾರ್ಯದಲ್ಲಿ ಸಿದ್ಧಿ ಆಗ್ತದೆ. ಈ ರೀತಿಯಾಗಿ ಆ ಕರಣಗಳಲ್ಲಿ ಹುಟ್ಟಿದವರು ಜೀವನದಲ್ಲಿ ಮುಖ್ಯವಾಗಿ ಕಾರ್ಯದಿಂದ ಏನು ಸಿದ್ಧಿ ಆಗಬೇಕಪ್ಪ, ಹಣ ಸಿಗಬೇಕು. ನಮಗೇನೋ ಫೈನಾನ್ಷಿಯಲ್ ತೊಂದರೆ ಇದೆ ಅಂದಾಗ ಆ ಕರ್ಣದ ಅಧಿದೇವತೆಗೆ ನಾವು ಪ್ರಾರ್ಥನೆಯನ್ನು ಮಾಡಿ ಆರಾಧನೆಯನ್ನು ಮಾಡಿದಾಗ, ಆ ಒಂದು ಚಿತ್ರವನ್ನು ನಮ್ಮ ಹತ್ತಿರ ಇಟ್ಕೊಂಡಾಗ ಅಲ್ಲಿ ನಮಗೆ ಒಂದು ಕ್ರಿಯಾತ್ಮಕವಾದಂಥ ಯೋಚನೆಗಳು ಬಂದು ಕೆಲಸ ಸಿಗ್ತದೆ. ಆ ಕೆಲಸದಿಂದ ಹಣ ಬರ್ತದೆ. ದುಡಿತವೇ ದುಡ್ಡಿನ ತಾಯಿ ಅಂತ ಹೇಳ್ತೀವಿ. ಯಾರಿಗೆ ದುಡಿಮೆ ಇರೋದಿಲ್ಲೋ ಅವರಿಗೆ ದುಡ್ಡು ಇರೋದಿಲ್ಲ ಅಂತ. ದುಡ್ಡು ಬರಬೇಕು ಅಂದರೆ ದುಡಿಮೆ ಮಾಡಬೇಕು. ದುಡಿಮೆಯನ್ನು ಧರ್ಮದ ಅನುಸಾರವಾಗಿ, ಮುಖ್ಯವಾಗಿ ಬ್ರಹ್ಮಾಂಡದಲ್ಲಿ ಈ ವಿಚಾರಗಳೆಲ್ಲ ಬರೋದು ಪರಮಾತ್ಮನ ಸಂಕಲ್ಪದಿಂದಲೇ ಅಲ್ಲ. ಅದಕ್ಕೆ ಎಲ್ಲ ಬಸ್ಸುಗಳಲ್ಲಿ ಬರೆದಿರ್ತಾರೆ, ನೀವು ನೋಡಿರ್ಬೋದು, ಈ ಹರ್ಷಕ್ಕೆ ದಾರಿ ಅಂತ ಬರೆದಿರ್ತಾರೆ, ಮಂಕುತಿಮ್ಮನ ಕಗ್ಗದಲ್ಲಿ ಬರ್ತದೆ. ಬರುವ ಭಾಗ್ಯವ ನೆನೆದು ಬಾರನೆಂಬುದ ಬಿಡು, ಹರ್ಷಕ್ಕಿದೆ ದಾರಿ ಮಂಕುತಿಮ್ಮ ಅಂತ ಹೇಳ್ತಾರೆ ಅವರು. ಅಲ್ಲಿ ಅಂದರೆ ನಮಗೇನು ಭಾಗ್ಯ ಬರಬೇಕಾಗಿದೆಯೋ ಅದು ಮಾತ್ರ ಬರ್ತದೆ. ಇಲ್ಲ ಅಂತಂದರೆ ನಾವು ಏನೇ ಕಾರ್ಯಗಳನ್ನು ಪ್ರಯತ್ನಗಳನ್ನು ಮಾಡಿದಾಗೂ ಬರ್ತಾ ಇಲ್ಲ ಅಂದರೆ ಆ ಯೋಗ್ಯತೆಯನ್ನು ನಾವು ಪಡೆದಿರೋದಿಲ್ಲ. ಅಲ್ಲಿ ನಾವು ಪ್ರಯತ್ನಗಳನ್ನು ಜಾಸ್ತಿ ಮಾಡಬೇಕು. ಈ ಸನಾತನ ಜ್ಞಾನದಲ್ಲಿ ಬರುವಂಥ ಈ ಜ್ಯೋತಿಷ್ಯ ಅನ್ನೋದು ಪರಿಹಾರವನ್ನು ಸೂಚನೆ ಮಾಡೋದಿಲ್ಲ. ಇಲ್ಲಿ ಕೇವಲ ನಾವು ನಮ್ಮ ಕೆಟ್ಟ ಸಮಯ ಅಥವಾ ಒಳ್ಳೆಯ ಸಮಯವನ್ನು ಮಾತ್ರ ನೋಡೋದು, ಸೂಚನೆಯನ್ನು ಮಾಡ್ತದೆ ಜ್ಯೋತಿಷ್ಯ ಅನ್ನುವಂಥದ್ದು. ನಿನಗೆ ಈ ಥರ ಕೆಟ್ಟ ಸಮಯ ಇದೆಯಪ್ಪ, ಒಂದು ಒಳ್ಳೆಯ ಸಮಯ ಇದೆ, ಇದನ್ನು ಸೂಚನೆಯನ್ನು ಮಾಡ್ತದೆ. ಈ ವಿಚಾರದಲ್ಲಿ ನಾವು ಇವುಗಳನ್ನು ಬಳಸಿಕೊಳ್ಬೇಕು. ಯಾವುದು ನಮಗೆ ಅಶುಭವಾಗಿದೆಯೋ, ಯಾವುದು ಶುಭವಾಗಿದೆಯೋ ಅದನ್ನು ತಿಳಿದುಕೊಂಡು ಮಾಡಿದಾಗ ಜೀವನದಲ್ಲಿ ಒಂದು ಉದ್ದೇಶವನ್ನು ನಾವು ಸಾರ್ಥನೆ ಮಾ ಸಾರ್ಥಕ ಮಾಡಿಕೊಂಡಂಗೆ ಆಗತ್ತೆ. ಮನಸ್ಸು ಮಾಡ್ರಿ, ಎಲ್ಲ ರೀತಿಯಿಂದ ಅನುಕೂಲಗಳಾಗ್ತದೆ. ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾ ಇರ್ರಿ, ನಿಮ್ಮ ಕುಲದೇವರ ಪ್ರಾರ್ಥನೆ, ಹಾಗೆ ನಿಮ್ಮ ಗುರುಗಳ ಪ್ರಾರ್ಥನೆಯನ್ನು ಮಾಡಿದಾಗ ಎಷ್ಟೋ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತದೆ. ಆವಾಗ ಮನಸ್ಸಿನಲ್ಲಿ ಕಲ್ಮಶವಿಲ್ಲದೇ ಇದ್ದಾಗ ಒಳ್ಳೊಳ್ಳೆ ವಿಚಾರಗಳು ನಿಮ್ಮನ್ನು ಒಂದು ಒಳ್ಳೆಯ ದಾರಿಗೆ ತೋರಿಸುವಂಥ, ಬೆಳಕನ್ನು ತೋರಿಸುವಂಥ ಕೆಲಸ. ಜ್ಯೋತಿಷ್ಯ ಅಂದರೆ ಬೆಳಕು ತೋರಿಸೋದು. ಆ ದೇವರ ಬೆಳಕಲ್ಲಿ ನಾವು ಸಾಗಬೇಕಾಗಿದೆ ಜೀವನದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.